A1TV news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಸಾರ್ವಜನಿಕರಿಗೆ ಅರಿವು. ಇದೇ ಡಿಸೆಂಬರ್ 12ರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಲಾಗುತ್ತಿದ್ದು, ಈ ಸಂಬಂಧವಾಗಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಹಾಗೂ ಅಗತ್ಯ ದಾಖಲೆಗಳನ್ನು ಹೊಂದಿರುವ ಬಗ್ಗೆ ಮಾಹಿತಿ ನೀಡಲಾಯಿತು.
ನಾವು ಅದಕ್ಕೆ 12ನೇ ತಾರೀಕು ಸಮಯ ಕಾಲಾವಕಾಶ ಇದೆ. 12ನೇ ತಾರೀಕು, 12ನೇ ತಾರೀಕು ನಂತರ ದಂಡ ಹಾಕೋದಂತೂ ಗ್ಯಾರಂಟಿ. ಗೌರ್ಮೆಂಟ್ ಸೀಲ್ ಕೊಟ್ಟಿದೆ, ಪೇಪರ್ ಕೊಟ್ಟಿದೆ. ದಂಡ ಹಾಕೋದಂತೂ ಗ್ಯಾರಂಟಿ. 500 ರೂಪಾಯಿ ದಂಡ. 100 ರೂಪಾಯಿ, 200 ರೂಪಾಯಿ ಇಲ್ಲ ಟೂ ವೀಲರ್ಗೆ. ಟೂ ವೀಲರ್ಗೆಲ್ಲ 500 ರೂಪಾಯಿ ಮೇಲ್ಪಟ್ಟು ದಂಡ. ಆ ಟೂ ವೀಲರ್ಗೆ 100 ರೂಪಾಯಿ ತೆಗೆದಾಕ್ತಿದೆ ಗೌರ್ಮೆಂಟ್. ತೆಗೆದಾಕಿ ಬರೀ 500 ರೂಪಾಯಿ ಮಾಡಿದೆ. 500 ರೂಪಾಯಿ ದಂಡ ಮಾಡಿರೋದ್ರಿಂದ ಮೊಬೈಲ್ ಹಣ ಇರುತ್ತೆ ಇಲ್ವೋ ಗೊತ್ತಿಲ್ಲ. ದಂಡ ಹಾಕ್ಸ್ಕೊಳಕ್ ಹೋಗ್ಬೇಡಿ. ಒಂದು ಹೆಲ್ಮೆಟ್ ತಗೊಂಡು ಇಟ್ಕೊಳ್ಳಿ ಫಸ್ಟ್. ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದ್ದೀವಿ. ಕಡ್ಡಾಯ ಹೆಲ್ಮೆಟ್ ಹಾಕ್ಲೇಬೇಕು ನೀವು. 12ನೇ ತಾರೀಕಿಂದ, ಇವತ್ತು 9 ತಾರೀಕು, 12ನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ತಕ್ಕದ್ದು. ಕಾಲಾವಕಾಶ ಇದೆ. ಹೆಲ್ಮೆಟ್ ತಗೊಳ್ಳಿ. ಎಲ್ರಿಗೂ ತಿಳಿಸಿ. ಮುಖ್ಯವಾಗಿ ನಮ್ಮ ಜೀವ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಬರೀ ನಮ್ಮ ತಾಲೂಕು ಮಾಡ್ತಾ ಇಲ್ಲ ನಾವು, ಪೂರ ಮಾಡ್ತಾ ಇದ್ದೀವಿ. ಯಾವ್ದು ಬಿಡಪ್ಪ ಚಿಂತಾಮಣಿ, ನಾನು ಲೋಕಲ್, ನಾನು ಅಲ್ಲಿ ನನ್ನ ಬಿಡ್ತಾರೆ ಅನ್ನೋ ಪ್ರಶ್ನೆನೇ ಇಲ್ಲ. ಲೋಕಲ್ ನಾನ್ ಲೋಕಲ್ ಬರಲ್ಲ ಇದರಲ್ಲಿ. ಹೆಲ್ಮೆಟ್ ವಿಷಯದಲ್ಲಿ ಏನೋ ಬೇರೆ ವಿಷಯದಲ್ಲಿ ಏನಾದ್ರು ಲೋಕಲ್ ನಾನ್ ಲೋಕಲ್ ಬರುತ್ತೆ. ಹೆಲ್ಮೆಟ್ ವಿಷಯದಲ್ಲಿ ಲೋಕಲ್ ನಾನ್ ಲೋಕಲ್ ಬರೋದಿಲ್ಲ. ಹೆಲ್ಮೆಟ್ ವಿಷಯ ಸಹ ನಾನು ಲೋಕಲ್ ಮನೆಗೆ ಬಂದ್ರೆ ಯಾರು ಒಪ್ಪೋದಿಲ್ಲ. ಕಡ್ಡಾಯವಾಗಿ ದಂಡ ಅಂತೂ ಹಾಕ್ತೀವಿ. ಆ ದಂಡ ತಪ್ಪಿಸ್ಕೊಳ್ಳೋದು.
ಸೋಪು ತಗೋಬೇಕಾದ್ರೂ ಹೆಲ್ಮೆಟ್ ಹಾಕೊಂಡು ಬರ್ಲಿ. ಗಾಡಿ ಹತ್ತಿದೆ ಅಂತ.
ಗಾಡಿ ಇದೆ ಕೈಯಲ್ಲಿ, ಹೆಲ್ಮೆಟ್ ಕೈಯಲ್ಲಿ ಇರ್ಬೇಕು. ಜೊತೆಗೆ ಡಾಕ್ಯುಮೆಂಟ್ಸ್. ಅದಕ್ಕೆ 12ನೇ ತಾರೀಕು ಚಾರ್ಜ್ ತಪ್ಪದೆ ಅಂತ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರ ಸೂಚನೆ. ಸರ್, ನಮ್ಗೆ ಯಾರು ಹೇಳಿಲ್ಲ ಸರ್, ನಮ್ಗೆ ಯಾರು ಕೇಳಿಲ್ಲ ಸರ್, ಸಡನ್ ಫೈಟ್ ಇಲ್ಲ. ನನ್ಗೆ ಗೊತ್ತಿಲ್ಲ, ಟೌನಲ್ಲೂ ಬಿಡ್ತಿದ್ದು, ಹಣ ಬಿಟ್ಟು ಹೇಳೋದು. ನಿಮ್ಮ ಕ್ಷೇತ್ರ ದ್ವಿಚಕ್ರ ವಾಹನದಲ್ಲಿ ಬರ್ತಕ್ಕಂಥ ಚಾಲಕರು ನಿಮ್ಮದೇ ಆದಂಥ ಪೊಲೀಸರು.
ತಪ್ಪಿದಲ್ಲಿ 12ನೇ ತಾರೀಕು ನಂತರ ನಿಮ್ಮ ಮೇಲೆ ದಂಡ ವಿಧಿಸಲಾಗುವುದು. ದಂಡ ಕಟ್ಟದೆ ನಿಮ್ಮ ಜೀವ ರಕ್ಷಣೆ ನೀವು ಮಾಡಿಕೊಳ್ಳಬೇಕು. ಇದು ಮುಖ್ಯವಾಗಿ ಕಡ್ಡಾಯಗೊಳಿಸಿದ್ದು. ಕಡ್ಡಾಯವಾದ ಆದೇಶವನ್ನು ಮಾಡಿದ್ದೀವಿ. ಕಡ್ಡಾಯವಾಗಿ.